ನಮಸ್ಕಾರ ಎಲ್ರಿಗೂ. ಇವತ್ತು ನಾವು ಚಳ್ಳಕೆರೆ ತಾಲೂಕು
ಸೋಮಗುದ್ದ ಅಂತ.
ಸೋಮಗುದ್ದ ಅನ್ನೋ ಒಂದು ವಿಲೇಜಲ್ಲಿ ನಮ್ಮ ರೈತರಾಗಿರುವಂತಹ ಪ್ರಶಾಂತ್ ಅವರ ಒಂದು ಟೊಮೊಟೊ ತೋಟದಲ್ಲಿ ಒಂದು ವಿಡಿಯೋನ ಮಾಡ್ತಿರೋಂಥದ್ದು.
ಹ್ಞೂ.
ಸೊ ಈ ಒಂದು ಟೊಮೊಟೊ ತೋಟಕ್ಕೆ ನಾವು ಅಂಗಮಾರಿ ಸಮಸ್ಯೆಗೆ ನಮ್ಮದು CUREWELL ಪ್ರಾಡಕ್ಟ್ನ ಅವ್ರಿಗೆ ಸಜೆಸ್ಟ್ ಮಾಡಿದ್ವಿ ಮತ್ತು ಅವರು ಅದನ್ನು ಬಳಸಿದ್ದಾರೆ. ಸೊ ಬನ್ನಿ, ನಮ್ಮ ರೈತರು ಈ CUREWELL ಬಳಸಿದ ಮೇಲೆ ಯಾವ ರೀತಿ ಇದು ಅನುಕೂಲ ಆಗಿದೆ ಅವ್ರಿಗೆ ಅನ್ನೋದ್ರ ಬಗ್ಗೆ ಅವ್ರ ಮೂಲಕನೇ ಕೇಳಿ ತಿಳ್ಕೊಳ್ಳೋಣ. ಸರ್ ನಮಸ್ಕಾರ ಸರ್.
ಹಾಂ, ನಮಸ್ಕಾರ ಸರ್.
ಸರ್, ನಿಮ್ಮ ಒಂದು ಕಿರು ಪರಿಚಯನ ಮಾಡ್ಕೊಳ್ಳಿ ನಮ್ಮ ರೈತರಿಗೆ.
ಹಾಂ ಸರ್.
ನಿಮ್ಮ ಹೆಸರು, ಇದು ಯಾವ ಊರು, ಯಾವ ತಾಲೂಕು?
ಸರ್, ಇದು ನಮ್ಮ ಹೆಸರು ಪ್ರಶಾಂತ್ ಅಂತೇಳಿ. ನಮ್ಮದು ಚಿತ್ರದುರ್ಗ ಜಿಲ್ಲೆ ಚಳ್ಳಕೆರೆ ತಾಲೂಕು. ನಮ್ಮದು ಇದು ಊರು ಬಂದ್ಬಿಟ್ಟು ಸೋಮಗುದ್ದು ಅಂತೇಳಿ. ಇದು ನಮಗೆ ಸರ್ CUREWELL ಕಂಪ್ನಿ ಅವರು ನಮ್ಮ ಸಾರು ಇದನ್ನು ಲಿಕ್ವಿಡ್ ಅಂಗಮಾರಿ ಸಮಸ್ಯೆಗೆ ಬಳಸಿ ಅಂತ ಕೊಟ್ಟಿದ್ದರು.
ಸರ್ ಹೇಳಿ, CUREWELL ನೀವು ಇವಾಗ ಬಳಸಿದ್ರಲ್ಲ,
ನಾವು ಅದನ್ನು ಬಳಸಿದ್ವಿ. ಅದು ಅಂಗಮಾರಿ ಅಲ್ಲಿಗೆ ಸ್ಟಾಪ್ ಆಗಿ ಮುಂದೆ ಗಿಡ ಚೆನ್ನಾಗಿ ಗ್ರೋತಿಂಗ್ ಎಲ್ಲ ಚೆನ್ನಾಗಿದೆ, ರಿಸಲ್ಟ್ ಚೆನ್ನಾಗಿದೆ. ಎಲ್ಲ ರೈತರು ಇದನ್ನು ಬಳಸ್ಬೋದು ಅಂತೇಳಿ ಸಜೆಸ್ಟ್ ಮಾಡ್ತೀನಿ ಸರ್.
ಸೊ ನಿಮಗೆ CUREWELL ಬಳಸಿದ ಮೇಲೆ ಈ ಅಂಗಮಾರಿ ಸಮಸ್ಯೆ ಸ್ಪ್ರೆಡ್ಡಿಂಗ್ ಸ್ಟಾಪ್ ಆಗಿದೆಯಲ್ಲ ಸರ್?
ಅಲ್ಲಿಗೆ ಸ್ಟಾಪ್ ಆಯ್ತು ಸರ್.
ನೀವು ಎಷ್ಟು ಒಂದು ರೌಂಡ್ ಬಳಸಿದ್ರಾ?
ಒಂದು ರೌಂಡ್ ಬಳಸಿದ್ದೀನಿ.
ಸೊ ಇದು ನಿಮಗೆ ಯೂಸ್ಫುಲ್ ಅಂತ ಅನಿಸಿದೆ.
ಯೂಸ್ಫುಲ್ ಅನ್ನಿಸ್ತದೆ, ಸ್ಟಾಪ್ ಆಯ್ತು ಅಲ್ಲಿಗೆ.
ಓಕೆ, ಸೊ ಬೇರೆ ರೈತರು ಇವಾಗ ಟೊಮೊಟೊ ಬೆಳೆಯಲ್ಲಿ ಅಂಗಮಾರಿ ಸಮಸ್ಯೆಗೆ CUREWELL ಬಳಸ್ಕೋಬೋದಲ್ಲ ಸರ್?
ಓ ಸರ್, ಬಳಸ್ಬೋದು.
ಓಕೆ, ನೋಡಿ, ಇದು ನಮ್ಮ ರೈತರು ಈಗ ಫಸ್ಟ್ ಟೈಮ್ ಬಳಸಿರೋದು, ಒಂದೇ ಟೈಮು. ಸೊ ಇವ್ರಿಗೆ ಅಂಗಮಾರಿ ಸಮಸ್ಯೆ ಸ್ಟಾರ್ಟ್ ಆಗಿರೋದ್ರ ಮೇಲೆ ಇದನ್ನು ತಗೊಂಡು ಬಳಸಿದ್ರು. ಇದು ಬಳಸಿದಾದ್ಮೇಲೆ ಆ ಅಂಗಮಾರಿ ಸಮಸ್ಯೆ ಸ್ಟಾಪ್ ಆಗಿದೆ. ಸೊ ಇದು ನಮ್ಮ ರೈತರ ಒಂದು ಅಭಿಪ್ರಾಯ. ಸರ್, ತುಂಬ ಧನ್ಯವಾದಗಳು ಸರ್, ನಿಮ್ಮ ಒಂದು ಮಾಹಿತಿ ಕೊಟ್ಟಿರೋದ್ರಿಂದ ಮತ್ತು ಈ ಪ್ರಾಡಕ್ಟ್ ನೀವು ಬಳಸಿರೋದ್ರಿಂದ.
ಹಾಂ sir. Okay sir.
Thank you.
Okay sir.